ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಹೊಸ ಕಸ್ಟಮರ್ಸ್ ಬ್ಲೌಸನ್ನು ಕಟಿಂಗ್ ಮಾಡಿ stitching ಮಾಡ್ತಾ ಇದ್ದೀನಿ. ಇದು ಬಂದು ತೋಳು ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊಬೇಕಂತೆ. ಆದರೆ ಇಲ್ಲಿ ಏನಾಗಿತ್ತು ಅಂದರೆ ಬಾರ್ಡರ್ ಒಂದು ಸೈಡಿಗೆ ಕೊಟ್ಟಿದ್ರು. ನಾನು ಅದನ್ನು ಆಲ್ರೆಡಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ಅಟ್ಯಾಚ್ ಮಾಡ್ತೀನಿ ಇದನ್ನು. ಇಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಬಾರ್ಡರ್. ಮತ್ತು ಇದನ್ನು ಬಾಡಿ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಮತ್ತು ತೋಳು, ಉದ್ದ ತೋಳು ಕೇಳಿರೋದ್ರಿಂದ ನಾವು ತುಂಡ ತೋಳಾಗಿದ್ರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದಾಗಿತ್ತು. ಈಗ ನಾವು ಹಿಂಗೆ ಫೋಲ್ಡ್ ಮಾಡ್ಕೊಬೇಕು, ಅಂದರೆ ಉದ್ದ ಉದ್ದ ಫೋಲ್ಡ್ ಮಾಡ್ಕೊಬೇಕು, ಅಡ್ಡಡ್ಡ ಫೋಲ್ಡ್ ಮಾಡ್ಕೊಳಕ್ಕಾಗಲ್ಲ ತೋಳಿಗೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಬೇಕಾಗಿರೋದ್ರಿಂದ ನಾನು ಬಾರ್ಡರನ್ನು ಕಟ್ ಮಾಡಿ ಎತ್ತಿಟ್ಕೊಂಡೆ. ನೋಡಿ, ಹಿಂಗೆ ಫೋಲ್ಡ್ ಮಾಡ್ಕೊಬೇಕು ಉದ್ದ ತೋಳು ಬಂದಾಗ. ಹಂಗಾಗಿ ನಾನು ಅದನ್ನು ತೆಗೆದಿಟ್ಟಿದ್ದೀನಿ. ಲೈನಿಂಗು ಅಷ್ಟೇ, ನಾನು ತೆಗೆದುಕೊಂಬಂದಿರೋದು 1 ಮೀಟರ್ ಲೈನಿಂಗ್. ಮತ್ತು ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು. ನಾನು ಯಾವುದೇ ಒಂದು ವಿಡಿಯೋ ಮಾಡೋಕ್ಕೋಸ್ಕರ ನಾನು ಬಟ್ಟೆ ನಿಮಗೆ ಕಟ್ ಮಾಡೋದಾಗಿರ್ಬೋದು, ಸ್ಟಿಚ್ ಮಾಡೋದಾಗಿರ್ಬೋದಿಲ್ಲ. ನಾನು ಅವತ್ತಿಂದಲೂ ಸುಮಾರು 24 ವರ್ಷದಿಂದ ನಾನು ಬಟ್ಟೆಯನ್ನು ಸ್ಟಿಚ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಎಷ್ಟು ವರ್ಷಕ್ಕೆ ಪರ್ಫೆಕ್ಟ್ ಆದ್ರೆ ಅಂದರೆ ನನಗೂ ಗೊತ್ತಿಲ್ಲ ಎಷ್ಟು ವರ್ಷಕ್ಕೆ ನಾನು ಪರ್ಫೆಕ್ಟ್ ಆದೆ ಅಂತ. ಸ್ಟಾರ್ಟಿಂಗ್ನಲ್ಲಿ ಯಾರೂ ಪರ್ಫೆಕ್ಟ್ ಇರಲ್ಲ, ಏನಾದರೂ ಒಂದು ಚಿಕ್ಕ ಪುಟ್ಟ ಮಿಸ್ಟೇಕ್ ಮಾಡೇ ಮಾಡ್ತಾರೆ. ಹಂಗಾಗಿ ಯಾರೂ ಕೂಡ ಸ್ಟಾರ್ಟಿಂಗ್ ನೀವೇನಾದರೂ ಮಾಡ್ತಾ ಇದ್ರೆ, ಮಿಸ್ಟೇಕ್ ಅಕಸ್ಮಾತ್ ಮಾಡ್ತಾ ಇದ್ರೆ ಅದು ನಾರ್ಮಲ್ ಅಂತ ತಿಳ್ಕೊಳ್ಳಿ. ಅಯ್ಯೋ ನಾವು ಬ್ಲೌಸ್ ಹೊಲಿಯೋಕ್ಕಾಗ್ತಾ ಇಲ್ಲ ಅಂತ ತಿಳ್ಕೊಂಡ್ರೆ ಅದು ಖಂಡಿತವಾಗ್ಲೂ ಇಲ್ಲ. ಎಲ್ಲರೂ ಕೂಡ ಸ್ಟಾರ್ಟಿಂಗ್ ತಪ್ಪು ಮಾಡೇ ಮಾಡ್ತಾರೆ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ, stitching ಮಾಡಬೇಕಾದ್ರೆ. ನೋಡಿ, ಏನು ಕೊಟ್ಟಿರ್ತಾರೆ ಅಳತೆ ಬ್ಲೌಸ್ ಇದು. ಈಗ ಬೇರೆಯವರು ಕೊಟ್ಟಿರೋಂತಹ ಅಳತೆ ಬ್ಲೌಸು ಇದನ್ನ ಈಗ ನಿಮ್ಮದೇ ಹೊಲ್ಕೊಳೋದಾದ್ರೆ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಬಿಟ್ಟು ಹೊಲ್ಕೊಂಡ್ಬಿಡ್ತೀವಿ ಬಿಡಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಹೊಲ್ಕೊಂಡ್ಬಿಡ್ತೀವಿ ಬಿಡಿ ಅಂತ ಅನ್ಬೋದು. ನೋಡಿ, ಏನು stitching ಇರುತ್ತೋ ಆಲ್ರೆಡಿ ರೆಡಿ ಏನು stitching ಇರುತ್ತೋ ಅಲ್ಲಿಂದ ತೆಗೆದುಕೊಳ್ಳಿ. ಈಗ ಇದು ಬಂದು ಆಲ್ಮೋಸ್ಟ್ 1 ಪಾಯಿಂಟ್ ಕಡಿಮೆ 10 ಇಂಚಿದೆ. ನಾನು 10 ಇಂಚಿಗೆ ಮಾರ್ಕನ್ನು ಮಾಡ್ತೀನಿ. ಇಲ್ಲಿಂದ 10 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಅಲ್ಲಿಂದ 1 ಇಂಚ್ ಮಾರ್ಜಿನ್ಗೋಸ್ಕರ, ಅಂದರೆ ಮೇಲ್ಗಡೆನೂ ಹಾಫ್ ಇಂಚ್ ಬರುತ್ತೆ, ಕೆಳಗಡೆನೂ ಹಾಫ್ ಇಂಚ್ ಬರುತ್ತೆ. ಹಂಗಾಗಿ ನಾನು 1 ಇಂಚ್ ಎಕ್ಸ್ಟ್ರಾವನ್ನ ತೆಗೆದುಕೊತಾ ಇದ್ದೀನಿ. ಆ 1 ಇಂಚ್ ಏನು ತೆಗೆದುಕೊಂಡೆ ಅಂದರೆ ಇದು ತೋಳಿನ ಉದ್ದ ಬಂದು 10 ಇಂಚು, ತೋಳಿನ ಲೆಂತ್ ಬಂದು ಲೆಂತು 10 ಇಂಚನ್ನು ತೆಗೆದುಕೊಂಡಿದ್ದೀನಿ. 1 ಪ್ಲಸ್ 1 ಇಂಚು ಮಾರ್ಜಿನನ್ನು ತೆಗೆದುಕೊಂಡಿದ್ದೀನಿ. ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು 11 ಇಂಚು. ನೋಡಿ ನೋಡಿ, ಕರೆಕ್ಟಾಗಿ 11 ಇಂಚಿಗೆ ಬಂತು. ಮತ್ತು ಡೌನಿಂಗನ್ನು ಎಷ್ಟು ತೆಗಿತೀನಿ ಅಂದರೆ 3.5ಗೆ ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ 3.5ಗೆ ನಾನು ಡೌನಿಂಗನ್ನು ತೆಗಿತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ.
ಇಷ್ಟು ಹಾಕೊಂಡ್ಮೇಲೆ ಇದು ಬಟ್ಟೆ ಏನಿದೆ ಇದು ಕೆಲವ್ರು ಏನ್ ಮಾಡ್ತೀರಾ, ಇದ್ರೊಳಗೆ ಅಡ್ಜಸ್ಟ್ ಮಾಡಕ್ ನೋಡ್ತೀರಾ. ಖಂಡಿತವಾಗ್ಲೂ ಹಂಗ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ತೋಳಿಗೆ ಎಷ್ಟು ಬೇಕಾಗಿರುತ್ತೋ ಬಟ್ಟೆ ಅದು ಇದ್ದಾಗ ಮಾತ್ರನೇ ಕಂಕ್ಲು ಪಾಟು ಬಾಡಿ ಪಾಟು ಮ್ಯಾಚ್ ಆಗೋದು. ನೀವು ಅಕಸ್ಮಾತ್ ಕಡಿಮೆ ಬಟ್ಟೆ ತೆಗೆದ್ಕೊಂಡ್ಬಿಟ್ಟು ಶೇಪ್ ತೆಗೆದ್ಬಿಟ್ಟಿದೀನಿ ಅಂದ್ಬಿಟ್ಟು ಬಾಡಿ ಪಾರ್ಟಲ್ಲಿ ಕೊಡಕ್ ಹೋದಾಗ ಈ ತೋಳ್ ಪಾರ್ಟ್ ಏನಿದೆ ಇದು ಬಟ್ಟೆ ಕಡಿಮೆ ಬಂದ್ಬಿಡುತ್ತೆ. ಹಂಗಾಗಿ ಏನ್ ಮಾಡ್ಬೇಕು, ಕರೆಕ್ಟಾಗಿ ಅಳತೆ ತಗೊಬೇಕಾಗುತ್ತೆ. ಇಲ್ಲಿಂದ ನಾನು ಇಲ್ಲಿಗೆ ತಗೊಂತಾ ಇದ್ದೀನಿ ನೋಡಿ, ಎಷ್ಟಿದೆ, ಆಲ್ಮೋಸ್ಟು 8.5, 8.75, 8.75 ಐತೆ ಫ್ರೆಂಡ್ಸ್, 8.75 ಐತೆ ನೋಡಿ. ಇಲ್ಲಿಂದ ನಾನು ಇಲ್ಲಿಗೆ ಇಟ್ಕೊತೀನಿ, 8.75ಗೆ ನಾನು ಇಟ್ಕೊತೀನಿ. ಕರೆಕ್ಟಾಗಿ ನಮಗೆ ಇಲ್ಲಿಗೆ ಬರ್ತಾ ಐತೆ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೆ ಅಂತ ಏನಿದೆ ಅದನ್ನು ನಾನು ಕೂಡಿಸ್ಕೊಬೇಕು. ಅಂದರೆ ನಾವು ಬಟ್ಟೆ ಪ್ಯಾಚನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಶೇಪನ್ನು ನಾನು ಏನು ಮಾಡಿದೆ, ತೆಗೆದೆ. ನಾನು ಯಾವಾಗಲೂ ಅಷ್ಟೇ ಫ್ರಂಟ್ ಪಾರ್ಟ್ ತೆಗಿಯಲ್ಲ ಶೇಪನ್ನು, ಬ್ಯಾಕ್ ಪಾರ್ಟ್ ಮಾತ್ರನೇ ತಕೊಂಡಿರ್ತೀನಿ. ನೋಡಿ, ಇಲ್ಲಿ ಒಂದು ಇಲ್ಲಿ ಏನಿರುತ್ತೋ ಇದು ಬರುತ್ತೆ. ತೋಳಿನ ಮುಂಭಾಗ ಎಷ್ಟೈತೋ ಅಷ್ಟನ್ನು ನಾನಿಲ್ಲಿ ನೋಡಿ, ಇಷ್ಟಕ್ಕೆ ನಮ್ಮದು ತೋಳು ರೆಡಿ ಬರುತ್ತೆ. ಇಲ್ಲಿ ನಾವು ಕೂಡ್ಸ್ಕೊಂಡ್ಲೇಬೇಕು. 2 ಇಂಚು ಮಾರ್ಜಿನ್ಗೆ ಅಂತ ಏನು ಬಟ್ಟೆ ಇದೆ ಅದನ್ನು ಕೂಡ್ಸ್ಕೊಳ್ಳೋಣ. ನೋಡಿ, ತೋಳನ್ನ ಬಟ್ಟೆ ನೋಡಿ ಇಷ್ಟರೊಳಗೆ ನಾನು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಇಷ್ಟು ಬಟ್ಟೆಯಲ್ಲೇ ನಾನು ಇದಕ್ಕೆ ತೋಳನ್ನ ಕೂಡ್ಸೋಕ್ಕಾಗಲ್ಲ. ನಮ್ಗೆ ಈ ಬಟ್ಟೆ ಶಾರ್ಟೇಜ್ ಬರುತ್ತೆ. ಅವಾಗ ಏನು ಮಾಡಬೇಕು, ಶಾರ್ಟೇಜ್ ಬರುತ್ತೆ ಅಂತ ಗೊತ್ತಾದಾಗ ಈ ಬಟ್ಟೆಗೆ ತೋಳಿಗೆ ಬಟ್ಟೆಯನ್ನ ಅಟ್ಯಾಚ್ ಮಾಡ್ಕೊಳ್ಳಿ, ಪೀಸನ್ನ ಅಟ್ಯಾಚ್ ಮಾಡ್ಕೊಳ್ಳಿ. 4 ಲೇಯರ್ಗೂ ಮಾಡ್ಕೊಳ್ಳಿ. ಕೆಲವರು 2 ಲೇಯರ್ ಎರಡಕ್ಕೆ ಮಾಡ್ಕೊತಾರೆ. ಅಂದರೆ ಒಂದು ಕಡೆ ಏನು ಮಾಡ್ತಾರೆ ಕೆಲವರು, ಫುಲ್ಲು ಇಷ್ಟಕ್ಕೆ ಹಿಂಗೆ ಎಳ್ಕೊಂಬಿಟ್ಟು ಇಷ್ಟು ತಗೊಂಬಿಟ್ಟು ಅಂದರೆ ತಗೊಂತಾರೆ, ಹಿಂಗೆ ತೆಗೆದ್ಕೊಂಡು ಒಂದು ಕಡೆಗೆ ಎಷ್ಟು ಬೇಕೋ ಅಷ್ಟು ಬಿಡ್ಕೊಂಡು ಹಂಗೂ ಮಾಡ್ಕೊತಾರೆ. ನನ್ಗೆ ಅದಷ್ಟು ಇಷ್ಟ ಆಗಲ್ಲ. 4 ಕೆಲವೊಂದ್ಸಲ ಬಟ್ಟೆ ಇರುತ್ತೆ, ಕೆಲವೊಂದ್ಸಲ ಬಟ್ಟೆ ಇರಲ್ಲ. ಚಿಕ್ಕ ಚಿಕ್ಕ ಪೀಸ್ ಆದಾಗ ಯಾವುದಾದ್ರೂ ಒಂದು ಪೀಸ್ ಇರುತ್ತೆ, ದೊಡ್ಡ ದೊಡ್ಡ ಪೀಸನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ ನಾವು ಎರಡಕ್ಕೆ ಉಳಿಸ್ಕೊಂಡಾಗ. ಇಷ್ಟ ಆದಾಗ ನೀವು ನೆಕ್ ಪೀಸಲ್ಲಿ ಇಷ್ಟಿಷ್ಟು ಉಳಿದಿರುತ್ತೋ ಅದನ್ನೇ ಕೊಟ್ಕೊಂಡ್ರು ಕೂಡ ಆರಾಮಾಗಿ ಸಾಕಾಗುತ್ತೆ. ಹಂಗಾಗಿ ನಾನು 4 ಲೇಯರ್ಗಳಿಗೂ ಕೂಡ ಚಿಕ್ಕ ಚಿಕ್ಕ ಪೀಸನ್ನು ಕೊಡ್ತೀನಿ. ಈಗ ತೋಳ್ ಆಯಿತು. ಈಗ ಬಾಡಿ ಪಾರ್ಟನ್ನು ಅಷ್ಟೇನೆ, ಏನು ಉಳಿದಿರುತ್ತೋ ಅದನ್ನು ಮಧ್ಯಕ್ಕೆ ಓಪನ್ ಮಾಡಿಕೊಂಡು ಆಮೇಲೆ ನಾವು ಈಗ ಅಡ್ಡಡ್ಡ ತಗೊಂತೀನಿ. ನೋಡಿ, ಈಗ ಓಪನ್ ಮಾಡ್ಕೊಂಡ್ನಲ್ವಾ, ಓಪನ್ ಮಾಡ್ಕೊಂಡಿದ್ದನ್ನ ನೀಟಾಗಿ ತೆಗೆದ್ಕೊತಾ ಇದ್ದೀನಿ. ತೆಗೆದ್ಕೊಂಡು ಏನು ಮಾಡೋಣ, ಫಸ್ಟು ನಾವು ಯಾವುದೇ ಬಟ್ಟೆಯನ್ನು ತೆಗೆದುಕೊಳ್ಳಿ, ಹಿಂಗೆ ಸುಕ್ಲು ಸುಕ್ಲು ಥರ ಇರುತ್ತೆ, ಅದನ್ನು ನೀಟಾಗಿ ಏನು ಮಾಡ್ಕೊಳ್ಳಿ, ಐರನನ್ನು ಮಾಡ್ಕೊಳ್ಳಿ. ಫಿನಿಶಿಂಗು ಬರುತ್ತೆ. ನೀವು ಹೊಲಿಬೇಕಾದ್ರೆ ಅಕಸ್ಮಾತ್ ಒಂದ್ ಕಡೆ ಜಾಸ್ತಿ ಆಗೋದು, ಒಂದ್ ಕಡೆ ಕಡಿಮೆ ಆಗೋದು ಆಗ್ಬಿಡುತ್ತೆ. ಸುಕ್ಲಾದಾಗ ನೀವು ಕರೆಕ್ಟಾಗಿ ಕಟ್ ಮಾಡೋದಕ್ಕೆ ಆಗಲ್ಲ. ಕೆಲವೊಂದ್ಸಲ ಬ್ಯಾಕ್ ಪಾರ್ಟಲ್ಲಿ ಏನಾಗುತ್ತೆ, ಒಂದ್ ಕಡೆ ಜಾಸ್ತಿ ಇರುತ್ತೆ, ಕಡಿಮೆ ಇದ್ದಂಗೆ ಆಗೋದು ಅದೆಲ್ಲ ಆಗುತ್ತೆ. ಇಲ್ಲಿ ನಮ್ಗೆ ಏನು ಈ ಲೈನ್ಸ್ ತರ ಇರುತ್ತೆ, ಇದು ನಿಮ್ಗೆ ಏನಾಗುತ್ತೆ, ಐರನ್ ಮಾಡಿದಾಗ ಅದು ಹಂಗೆ ಇರುತ್ತೆ ಲೈನ್ಸು, ಅವು ಗೊತ್ತಾಗುತ್ತೆ ನಿಮ್ಗೆ ಇದು ಸೆಂಟರ್ ಲೈನ್ ಅಂತ. ಬ್ಯಾಕ್ ಪಾರ್ಟಲ್ಲಿ ಸೆಂಟರ್ ಲೈನ್ ಅಂದ್ರೆ ಈ ಸೈಡ್ಗೂ ಈ ಸೈಡ್ಗೂ ಸೆಂಟರ್ ಲೈನ್ ಇದಾ ಅಂತ ನಿಮ್ಗೆ ಗೊತ್ತಾಗುತ್ತೆ ನಾವು ಐರನ್ ಮಾಡೋದ್ರಿಂದ. ಅವಾಗ ಏನ್ ಅನ್ಕೊಂತೀರಾ, ಓ ಕರೆಕ್ಟಾಗಿ ನಾವು ಏನ್ ತಗೊಂತೀವಿ ಅದು ಕರೆಕ್ಟಾಗಿ ಇಲ್ಲ ಅಂತ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದರೂ ಡಿಸೈನ್ ಮಾಡ್ತೀರಾ, ಪೈಪಿಂಗ್ ಮಾಡ್ತೀರಾ, ಅವಾಗೆಲ್ಲ ಮಿಸ್ಟೇಕ್ ಮಾಡೋದು ಕಡಿಮೆ ಆಗುತ್ತೆ. ಪ್ರೆಸ್ಸಿಂಗ್ ಮಾಡ್ಕೊಳೋದ್ರಿಂದ ನೀಟ್ ಫಿನಿಶಿಂಗ್ ಕೂಡ ಬರುತ್ತೆ, ಅರ್ಥನೂ ಕೂಡ ನೀಟಾಗುತ್ತೆ, ಮತ್ತೆ ಹೊಲಿಯೋದಕ್ಕೂ ಕೂಡ ಈಸಿ ಆಗುತ್ತೆ. ಇದು ಬಂದು ಚೆಸ್ಟನ್ನು ನಾವು ಈಗ ತೋಳಿನ ಮಾತ್ರ ತೆಗೆದುಕೊಂಡಿದ್ವಿ, ಎದೆ ಸುತ್ತಳತೆ ತಗೊಂಡಿರಲಿಲ್ಲ. ಈಗ ನಾವು ಎದೆ ಸುತ್ತಳತೆಯನ್ನು ತೆಗೆದುಕೊಳ್ಳೋಣ. ಎಷ್ಟಿದೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಬಂದು 40 ಎದೆ ಸುತ್ತಳತೆದು, 10 ಇದೆ ಫ್ರೆಂಡ್ಸ್, 40 ಎದೆ ಸುತ್ತಳತೆದು. ನಾನು ಹಂಗೆ 9.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ಅಂದರೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊತೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಬಂದು 15, ಕ್ಲೀನಾಗಿ 15 ಇಂಚ್ ಐತೆ. 15 ಇಂಚು ಪ್ಲಸ್ 1 ಇಂಚು 16 ಇಂಚು, 16 ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತೀನಿ. ಎಷ್ಟೇ ಇರಲಿ ಬ್ಲೌಸ್ ಲೆಂತು, ಅದು 1 ಇಂಚು ನೀವು ಎಕ್ಸ್ಟ್ರಾ ಏನು ಮಾಡ್ಕೊಬೇಕಾಗತ್ತೆ, ಸೇರಿಸ್ಕೊಂಡು ನೀವು ಮಾರ್ಜಿನ್ಗೆ ಏನ್ಬಿಟ್ಟು ಸೇರಿಸ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಬ್ಲೌಸ್ ಲೆಂತ್ ತುಂಡ ಬರೋ ಚಾನ್ಸಸ್ ಇರುತ್ತೆ. ಬ್ಲೌಸ್ ಎಷ್ಟಿದೆಯೋ ಅಷ್ಟನ್ನೇ ತೆಗೆದುಕೊಂಡ್ರೆ ಬ್ಲೌಸ್ ತುಂಡ ಬರೋ ಚಾನ್ಸಸ್ ಇರುತ್ತೆ. ಇವ್ರಿಗೆ ಏನು ಹೇಳಿದ್ದಾರೆ, ಸಿಂಪಲ್ ಆಗಿ ಪ್ಯಾಚ್ ವರ್ಕ್. ಇದು ಬಂದು ಸೀರೆಯ ಪೀಸ್, ಸೀರೆ ಇದು ಬಂದು ಸೀರೆ ಇರೋದ್ರಿಂದ ಸಿಂಪಲ್ ಆಗಿ ಪ್ಯಾಚ್ ವರ್ಕ್ ಹೇಳಿದ್ದಾರೆ. ಹಂಗಾಗಿ ಬ್ಯಾಕಲ್ಲಿ ನಾನೇನು ಕಟ್ ಮಾಡಲ್ಲ, ಹಂಗೆ ಉಳಿಸ್ಕೊಂತೀನಿ. ಬ್ಯಾಕಲ್ಲಿ ಏನಾದರೂ ಸಿಂಪಲ್ ಆಗಿ ವರ್ಕ್ ಮಾಡೋಣ ಅಂದ್ಬಿಟ್ಟು. ಇಲ್ಲಿ ಬಂದು ನೆಕ್ ಬಂದು ನಾನು ಇಲ್ಲೂ ಕೂಡ ತೆಗೆದುಕೊಳೋದು 2 ಇಂಚಸ್ ಏನೇನೆ, ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನಂಗಿದ್ರೆ ನಾವು ಬ್ಯಾಕಲ್ಲಿ ಯಾವ ಅಳತೆಗೆ ಆಗಲಿ 2 ಇಂಚ್ ತೆಗೆದುಕೊಳ್ಳಿ. ಅಂದರೆ 40 35 ಒಳಗಡೆ ಆದರೆ 1.5 1.75 ತೆಗೆದುಕೊಳ್ಳಿ. 35 ಇಂದ 40 ವರೆಗೂ, 42 ವರೆಗೂ 2 ಇಂಚನ್ನು ತೆಗೆದುಕೊಬೋದು. ಅದಕ್ಕೂ ಜಾಸ್ತಿ ಆದರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. 2 ಕಾಲು ಈ ಥರ ಮಾಡ್ಕೊಬೋದು. ಮತ್ತು ಶೋಲ್ಡರ್ ಬಂದು ಇವರು ಸ್ವಲ್ಪ ದೊಡ್ಡದಾಗಿ ಇಟ್ಕೊತಾರೆ, ಹಂಗಾಗಿ ನಾನು 3 ಕಾಲ್ವರೆಗೂ ನಾನು ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ. ಈಗ ನಾವು ಮೇಲಿನಿಂದ ಕೆಳಕ್ಕೆ ಎಷ್ಟು ತಗೊಂತೀವಿ, ನಾನಿಲ್ಲಿ ಇವ್ರದ್ದು ಒಂದ್ಸಲ ಚೆಕ್ ಮಾಡಿ ಬೇಕಾದ್ರೆ ಅಕಸ್ಮಾತ್ ಹೊಸ್ದಾಗಿ ನಾವು ನಾರ್ಮಲ್ ಆಗಿ ನಾನು ಇಟ್ಬಿಡ್ತೀನಿ. ಅದ್ರ ಬದಲು ನೀವು ಏನು ಮಾಡ್ಬೋದು, ಬ್ಲೌಸಲ್ಲಿ ನನಗೆ ಗೊತ್ತಿರುತ್ತೆ ಈ ಬ್ಲೌಸ್ ಅಳತೆಗೆ ಇಷ್ಟು ತಗೊಬೇಕು ಅಂತ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದರೆ ಏನು ಈ ಶೋಲ್ಡರ್ ಸ್ಟಿಚ್ ಇರುತ್ತೆ ಅಲ್ಲಿಂದ ನೀಟಾಗಿ ಹಿಂಗೆ ಇಟ್ಕೊಂಬನ್ನಿ. ಒಂದು ಲೈನ್ ಟೇಪನ್ನು ಲೈನ್ ಥರ ಇಟ್ಕೊಂಡು ಏನು ಈ ಸ್ಟಿಚ್ ಇದೆ ಇಲ್ಲಿಗೆ ಕರೆಕ್ಟಾಗಿ ನೀವೇನು ಮಾಡಬೇಕಾಗುತ್ತೆ, ಆ ಸ್ಟಿಚ್ ಲೈನ್ ಏನಿದೆ ಅಲ್ಲಿಗೆ ಇಟ್ಕೊಂಡು ನೀಟಾಗಿ ನೋಡ್ಕೊಳ್ಳಿ. ಕರೆಕ್ಟಾಗಿ ಇಟ್ಕೊಳ್ಳಿ, ಅಲ್ಲಿಗೆ ಬರಬೇಕು, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ನೋಡಿ ಕರೆಕ್ಟಾಗಿ ನಮಗೆ 6 ಇಂಚಸ್ಗೆ ಆರ್ಮೋಲ್ ಅನ್ನೋದು ಸಿಗ್ತಾ ಇದೆ. ನಾನಿಲ್ಲಿ 6 ಇಂಚ್ಗೆ ಇಟ್ಕೊತೀನಿ.
ಇವ್ರಿಗಿದು ಕರೆಕ್ಟಾಗಿ ಆಗುತ್ತೆ ಅಂದರೆ ಅಷ್ಟೇ ಇಟ್ಕೊಳ್ಳಿ. 6 ಇಂಚ್ಗೆ ನಾನು ಏನು ಮಾಡ್ತೀನಿ, ನೀವು ಹಾಫ್ ಇಂಚ್ ಇಲ್ಲಿ ಕ್ರಾಸ್ ತಗೊಂಡ್ಲಿಲ್ಲ ಅಂದರೆ ನಾನು ಇಲ್ಲಿ ಶೋಲ್ಡರನ್ನು ಜಾಸ್ತಿ ತೆಗೆದುಕೊಂಡಿದ್ದೀನಿ, ಹಂಗಾಗಿ ಇಲ್ಲಿ ಹೆಚ್ಚಿಸ್ಕೊಳೋ ಅವಶ್ಯಕತೆ ಏನಿಲ್ಲ. ನಾವು ಶೋಲ್ಡರನ್ನು ನೆಕ್ಕನ್ನು ಸ್ವಲ್ಪ ಕಡಿಮೆ ತಗೊಂಡ್ವಿ ಅಂದಾಗ ಹೆಚ್ಚಿಸ್ಕೊಬೇಕಾಗುತ್ತೆ. ಇದು ಬಂದು ಮಾರ್ಜಿನ್ ಲೈನ್ ಇದು. ಮತ್ತು ಹಾಫ್ ಇಂಚ್ ಈ ಥರ ಮಾಡ್ಕೊಂಡ್ರೆ ಇನ್ನೊಂದು ಏನು ಅಂದರೆ, ಆ ಥರ ಮಾಡ್ಕೊಳೋದ್ರಿಂದ ಏನು ನಿಮಗೆ ಲಾಭ ಅಂದರೆ, ನಾವು ಒಂದು ಏನು ಲೈನ್ ಹಾಕ್ತೀವಿ, ಈ ಲೈನ್ ಹಾಕೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಮತ್ತು ನೀವು ಶೋಲ್ಡರು ನೆಕ್ಕು ಕಡಿಮೆ ತಗೊಂಡಾಗ ಇದನ್ನ ಕಂಪಲ್ಸರಿ ನೀವು ಹಾಕ್ಲೇಬೇಕು, ಸರಿನಾ? ಇಲ್ಲಿ ಕಡಿಮೆ ಇತ್ತು ಅಂದಾಗ ಹಿಂಗೆ ಕ್ರಾಸಾಗಿ ನಾವು ಹಾಕ್ಕೊಂತೀವಿ. ಇಲ್ಲಿ ನಾನು ಸ್ಟ್ರೈಟಾಗಿ ಒಂದು ಚೂರು ಹಾಕ್ಕೊಂಡಿದ್ದೀನಿ ಮಾರ್ಕಿಂಗ್ಗೋಸ್ಕರ ಅಷ್ಟೇ, ಇನ್ಯಾವುದು ನಾನು ಎಕ್ಸ್ಟ್ರಾ ಬೇಕು ಅಂತ ನಾನು ಹಾಕ್ಕೊಂಡಿಲ್ಲ. ಇಲ್ಲಿ ಬಂದು ಡಾಟ್ ಪಾಯಿಂಟ್ ಇಷ್ಟೇ ಬ್ಲೌಸು. ಬ್ಯಾಕಲ್ಲಿ ಏನಾದರೂ ಸಿಂಪಲ್ ಡಿಸೈನ್ ಇರುತ್ತೆ, ಹಂಗಾಗಿ ನಾನು ಬ್ಯಾಕಲ್ಲಿ ಏನು ನೆಕ್ಕನ್ನು ಕಟ್ ಮಾಡ್ತಾ ಇಲ್ಲ. ಶೋಲ್ಡರ್ ಚಿಕ್ಕದಾಗಿ ತೆಗೆದುಕೊಂಡಾಗ ಆರ್ಮೋಲನ್ನು ಹೆಚ್ಚಿಸ್ಕೊಳ್ಳಿ, ಅವಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ನಮ್ಮ ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದಿತ್ತಲ್ವಾ ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳು ನಮಗೆ ಸಿಗ್ತವೆ ತೋಳಿಗೆ ಅಟ್ಯಾಚ್ ಮಾಡೋದಕ್ಕೆ. ಅವಾಗ ಏನು ಮಾಡ್ಬೋದು, ದೊಡ್ಡ ಪೀಸ್ ಇಲ್ಲ ಅಂದಾಗ ಚಿಕ್ಕ ಪೀಸ್ಗಳಾದಾಗ ನಮಗೆ ಎಲ್ಲ ಯಾವುದಾದ್ರೂ ಒಂದೊಂದು ಹತ್ರ ಸಿಗ್ತವೆ, ಅವಾಗ ಅವನ್ನ ನಾನು ಅಟ್ಯಾಚ್ ಮಾಡ್ಕೊತೀನಿ. ನೋಡಿ, ಈಗ ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟ್ಗೆ ಬರೋಣ. ನಮಗೆ ಗೊತ್ತಾಗಿದೆ ಚೆಸ್ಟ್ ಎಷ್ಟು ಬೇಕು, ಮತ್ತು ನೆಕ್ ಎಷ್ಟು ತೊಗೊಬೇಕು, ಬ್ಲೌಸ್ ಲೆಂತ್ ಏನು, ಎಲ್ಲವೂ ಕೂಡ ನೀಟಾಗಿ ಗೊತ್ತಾಗ್ಬಿಟ್ಟಿದೆ ನಮಗೆ ಅಲ್ವಾ. ಬ್ಲೌಸ್ ಉದ್ದ ಬಂದು 15 ಇಂಚು, ಚೆಸ್ಟ್ ಬಂದು 40 ಇದೆ ಸುತ್ತಳತೆ ಇದು. ತೋಳು ಆಲ್ರೆಡಿ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ, ತೊಂದರೆ ಇಲ್ಲ. ಈಗ ನಾವು ಬ್ಲೌಸ್ ಲೆಂತು, ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ, ನಾರ್ಮಲ್ ಚೆಸ್ಟ್ ಇರೋದು. ನಾರ್ಮಲ್ ಆಗಿರೋದ್ರಿಂದ ನಮ್ಗೆ ಎಲ್ಲೂ ಕೂಡ ಜಾಸ್ತಿ ಬ್ಲೌಸ್ ಲೆಂತ್ ಎಕ್ಸ್ಟ್ರಾ ತಗೊಬೇಕು ಅನ್ನೋದೆಲ್ಲ ಬೇಡ. ಏನು ನಾರ್ಮಲ್ ಆಗಿ ತಗೊಂತೀವೋ ಅಷ್ಟು ಬೇಕು ಅಂದ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೋದು. ಹಾಫ್ ಇಂಚ್ ಎಲ್ಲ ಬ್ಲೌಸ್ಗಳಿಗೂ ಫ್ರಂಟಲ್ಲಿ ಬೇಕಾದ್ರೆ 2.5 ಇಂಚನ್ನು ತೆಗೆದುಕೊಳ್ಳಿ. ಕೆಲವೊಂದ್ಸಲ ನೀವು ಕಡಿಮೆ ಹಾಕಿರ್ತೀರೋ ಜಾಸ್ತಿ ಹಾಕಿರ್ತೀರೋ ಸ್ಟಿಚ್ಚು ಸ್ವಲ್ಪ ಮೇಲ್ ಏರೋ ಚಾನ್ಸಸ್ ಇರುತ್ತೆ. ಅಂದರೆ ನಮ್ಮ ಚೆಸ್ಟಿಂದ ಮೇಲ್ಗಡೆ ಏನು ಬೆಲ್ಟ್ಪಟ್ಟಿ ಸಪೋರ್ಟ್ಗೆ ಅಂತ ಕೊಟ್ಟಿರ್ತೀವಿ, ಅಲ್ಲಿಂದ ಮೇಲ್ಗಡೆಗೆ ಎದ್ದೋಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವು ಹಾಫ್ ಇಂಚು ಬೇಕು ಅಂದರೆ ಪ್ರತಿಯೊಂದು ಬ್ಲೌಸ್ಗೂ, ಈ ಬ್ಲೌಸಿಗೆ ತಗೊಳ್ಳಿ ಆ ಬ್ಲೌಸಿಗೆ ತಗೊಳ್ಳಿ ಅಂತಲ್ಲ, ಯಾವುದೇ ಬ್ಲೌಸು ಸ್ಟಿಚ್ ಮಾಡಿ 2.5 ಇಂಚನ್ನು ತೆಗೆದುಕೊಳ್ಳಿ, ಅವಾಗ ನಿಮ್ಗೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನನಗೆ ಬ್ಲೌಸ್ ಲೆಂತ್ ಬಂದು 15 ಇಂಚಿತ್ತು. 15, 16, 17, 2 ಇಂಚು ಪ್ಲಸ್ ಹಾಫ್ ಇಂಚು 17.5 ಕರೆಕ್ಟಾಗಿದೆ. ನಾನು ಇಷ್ಟನ್ನು ಕೂಡ ಇಟ್ಕೊತಾ ಇದ್ದೀನಿ. 17.5 ಕರೆಕ್ಟಾಗಿರೋದ್ರಿಂದ ಅಷ್ಟನ್ನು ಕೂಡ ನಾನು ಇಲ್ಲಿ ಇಟ್ಕೊತಾ ಇದ್ದೀನಿ. ಚೆಸ್ಟ್ ಲೈನ್ ಬಂದು 10 ಇಂಚು, ರೆಡಿ ಬಂದು 10 ಇಂಚು, ಸರಿನಾ?
ಅದಕ್ಕೆ ನಾನು ಹಾಫ್ ಇಂಚ್ ಲೂಸಿಂಗ್ ಅಂತ ತಗೊಂತೀವಿ. ಯಾಕೆ ತಗೊಬೇಕು ಲೂಸಿಂಗ್ ನೀವು ಕೇಳ್ಕೊಬೋದು. ಈ ಆಲ್ರೆಡಿ ಈ ಬ್ಲೌಸ್ ಅಳತೆ ತಗೊಬೇಕಾದ್ರೆ ನಾವು ಇದನ್ನ ಸ್ಟಿಚ್ ಹಾಕ್ಬಿಟ್ಟಿದ್ದಾರೆ. ಈ ಸ್ಟಿಚ್ಗೆ ಅಂದ್ಬಿಟ್ಟು ನಾವಿಲ್ಲಿ ಇಷ್ಟನ್ನ ಹಿಡಿತೀವಲ್ವ, ಅದಕ್ಕೆ ಅಂತ ತಗೊಬೇಕು. ಆಮೇಲೆ ನಮ್ದು 2 ಇಂಚಸ್ ಮಾರ್ಜಿನ್ಗೋಸ್ಕರ ಇಲ್ಲಿ ಏನ್ ಮಾರ್ಜಿನ್ಗೆ ಬಿಟ್ಟಿದೀವೋ ಇದು ಫುಲ್ಲು, ಅದಕ್ಕೋಸ್ಕರ ನಾವು 2 ಇಂಚನ್ನ ತಗೊಬೇಕಾಗತ್ತೆ, ಸರಿನಾ, ಮಾರ್ಜಿನ್ಗೆ ಅಂತ. ಮತ್ತೆ ಬ್ಲೌಸ್ ಲೆಂತ್ ಫುಲ್ಲು ಬೇಕು. ನಾನು ಕರೆಕ್ಟಾಗಿ ಎಷ್ಟಿದೆಯೋ ಅಷ್ಟನ್ನು ಕೂಡ ನಾನು ಇಲ್ಲಿ ಇಟ್ಕೊತಾ ಇದ್ದೀನಿ. ಮತ್ತೆ ಹಾಫ್ ಇಂಚ್ ಏನು ತೆಗೆದುಕೊಂಡಿದ್ದೀನಿ ಲೂಸಿಂಗ್ ಅಂತ, ಅದನ್ನ ಕರೆಕ್ಟಾಗಿ ಏನು ಮಾಡಿ ಒಂದು ಲೈನನ್ನು ಎಳ್ಕೊಳ್ಳೋಣ. ನಾವು ಹಾಫ್ ಇಂಚ್ ಲೂಸಿಂಗ್ ಅಂತ ಏನು ತೆಗೆದುಕೊಂಡಿದ್ದೀವಿ ನೋಡಿ, ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ನೀವು ಬೇಕು ಅಂದ್ರೆ ತಗೊಬೋದು, ಬೇಡ ಅಂದ್ರೆ ಬೇಡ. ನಾರ್ಮಲ್ ಚೆಸ್ಟ್ ಇದ್ರೂ ಕೂಡ ತೆಗೆದುಕೊಳ್ಳಿ, ಅವಾಗ ಚೆನ್ನಾಗಿ ಫಿನಿಶಿಂಗ್ ಅಂತ ಬರುತ್ತೆ. ನೋಡಿ, ಈ ರೀತಿ ತೆಗೆದುಕೊಳ್ಳಿ ಹಾಫ್ ಇಂಚ್. ನಾನಿಲ್ಲಿ ಬೆಲ್ಟ್ ಪಟ್ಟಿಗೆ ನೋಡಿ, ಬೆಲ್ಟ್ ಪಟ್ಟಿಗೆ ಇಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ, ಒಂದು ಬೆಲ್ಟ್ ಪಟ್ಟಿಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನೆಕ್ಕು ಮತ್ತು ಶೋಲ್ಡರು, ನೆಕ್ಕನ್ನು ಬಂದು 2.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. 2.5 ನೆಕ್ಕಿನ ಅಗಲ ತೆಗೆದುಕೊತಾ ಇದ್ದೀನಿ. ಮತ್ತು 3.25 ಏನು ಬ್ಯಾಕಲ್ಲಿ ನಾನು ತೆಗೆದುಕೊಂಡಿದ್ದೆ ನೋಡಿ, ಇಲ್ಲಿ ಮುಂದಕ್ಕೆ ಪುಷ್ ಮಾಡಿದ್ದೀನಿ, ಹಾಫ್ ಇಂಚ್ ವೇರಿಯೇಷನ್ ಬರ್ತೈತೆ, ಅಷ್ಟು ಬರಬೇಕು. ಮತ್ತು ಇಲ್ಲಿ ನಾನು ಬ್ಯಾಕಲ್ಲಿ 6 ಇಂಚನ್ನು ತೆಗೆದುಕೊಂಡಿದ್ದೆ, ಫ್ರಂಟಲ್ಲಿ ನಾನು 6.25ವರೆಗೂ ತೆಗೆದುಕೊತೀನಿ. ಯಾಕಂದರೆ ನಾವು ಡಾಟ್ ಹಿಡಿತೀವಲ್ಲ, ಅವಾಗ ಮುಂದಕ್ಕೆ ಹಿಂಗೆ ಮೇಲ್ ಹೋಗುತ್ತೆ ಡಾಟ್ ಹಿಡಿದಾಗ, ಹಂಗಾಗಿ ನಾನು ತೆಗೆದುಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ತೆಗೆದುಕೊಂಡ್ವಿ. ಇದನ್ನು ನಾವೇನು ಮಾಡೋಣ, ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಇಷ್ಟೇ ಮಾರ್ಕ್ ಹಾಕ್ಕೊಬೇಕು ಅಷ್ಟೇ ಮಾರ್ಕ್ ಹಾಕಬೇಕು ಅಂತ ಏನಿಲ್ಲ, ನೀಟಾಗಿ ಒಂದು ಶೇಪ್ ಕೊಟ್ಕೊಂಡ್ರೆ ಓಕೆ, ಸರಿ ಹೋಗುತ್ತೆ. ಈಗ ಫ್ರಂಟಲ್ಲೂ ಡೀಪ್ ಅಷ್ಟೇನೆ, ಇವ್ರಿಗೆ ಬಂದು 7 ಇಂಚಸ್ವರೆಗೂ ನಾನು ಡೀಪನ್ನು ಕೊಡ್ತೀನಿ. ಡೀಪ್ ಇಟ್ಕೊತಾರೆ ಇವರು, ಹಂಗಾಗಿ 7 ಇಂಚಸ್ವರೆಗೂ ಡೀಪನ್ನು ಕೊಟ್ಕೊತೀನಿ. ನೋಡಿ, ಈ ರೀತಿ ಡೀಪ್ ಆಯಿತು. ಇಲ್ಲಿ ನಾನು ಯಾವುದು ಹೆಚ್ಚಿಗೆ ತಗೊಂಡಿಲ್ಲ ಅಂದರೆ ಎಲ್ಲೂ ಕಟ್ ಮಾಡಲ್ಲ, ಎಲ್ಲೂ ಕಟ್ ಮಾಡಲ್ಲ. ಇಲ್ಲಿ ಮಾತ್ರನೇ ಒಂದು ಹಾಫ್ ಇಂಚ್, ನಾನು ಇಲ್ಲಿ ಯಾವುದೇ ಡಾಟ್ ಹಿಡಿಯಲ್ಲ ಇರೋದ್ರಿಂದ ಇಲ್ಲಿ ಹಾಫ್ ಇಂಚ್ ಮುಂದಕ್ಕೆ ತಗೊತಾ ಇದ್ದೀನಿ. ನೋಡಿ, ಇಲ್ಲಿ ಡಾಟ್ ಬಂದು ನಾನು ಫಸ್ಟು 3 ಇಂಚ್ಗೆ ಒಂದು ಹಿಡಿತಾ ಇದ್ದೀನಿ. ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಮಧ್ಯಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ಇದನ್ನು ಕೂಡ 3 ಇಂಚಿಗೆ ಮಾಡ್ಕೊಳ್ಳಿ. ಇದನ್ನು ಇಷ್ಟು ಮಾಡಿಕೊಂಡ್ರೆ ಫ್ರಂಟ್ ಪಾರ್ಟು ನಮ್ಮದು ನೀಟಾಗಿ ಮುಗಿಯುತ್ತೆ. ಈಗ ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಅಬ್ಸರ್ವ್ ಮಾಡ್ಬೋದು, ನಾನು ಇಲ್ಲಿ ಯಾವುದೇ ಕಟಿಂಗನ್ನು ಮಾಡ್ತಾ ಇಲ್ಲ. ಇಲ್ಲಿ ಮಾತ್ರನೇ ಏನು ಡಾಟ್ ಹಿಡಿತೀವಿ, ಯಾಕಂದರೆ ನಾನು ಜಾಸ್ತಿ ತಗೊಂಡಿಲ್ಲ. ಜಾಸ್ತಿ ತಗೊಂಡಾಗ ಮಾತ್ರನೇ ಅಥವಾ ಹೆವಿ ಚೆಸ್ಟ್ ಇದ್ದಾಗ ಬ್ಲೌಸ್ ಲೆಂತ್ ಎಕ್ಸ್ಟ್ರಾ ತಗೊಂಡಾಗ ಮಾತ್ರನೇ ಹಂಗೆ ಮಾಡಬೇಕು. ನಾರ್ಮಲ್ ತಗೊಂಡಾಗೆಲ್ಲ ನೀವು ಆ ಥರ ಮಾಡಬೇಡಿ. ನಾರ್ಮಲ್ ಇದು ಬಂದು ನಾರ್ಮಲ್ ಬ್ಲೌಸ್ ಥರ ಇರೋದ್ರಿಂದ ನಾನು ಯಾವುದೇ ಒಂದು ಆ ಥರ ಎಕ್ಸ್ಟ್ರಾ ಕಟಿಂಗನ್ನು ಮಾಡ್ತಾ ಇಲ್ಲ. ಈ ಥರ ನೀಟಾಗಿ ಆರ್ಮೋಲು ಅಷ್ಟೇ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಮ್ಮ ಬ್ಲೌಸ್ ಏನಿತ್ತು ಬೆಲ್ಟ್ ಪಟ್ಟಿ ಆಗಿರ್ಬೋದು. ನೋಡಿ, ಎರಡು ಬೆಲ್ಟ್ ಪಟ್ಟಿನೂ ಕೂಡ ಸಿಕ್ತು ನನಗೆ. ಇದರಲ್ಲಿ ನಾನು ಬ್ಯಾಕಲ್ಲಿ ಏನು ಡಿಸೈನ್ ಮಾಡ್ತೀನಿ ಅದಕ್ಕೋಸ್ಕರ ಉಪಯೋಗಿಸ್ಕೊತೀನಿ. ಇದು ನೋಡಿ, ಸಿಂಗಲ್ ಪಟ್ಟಿ, ಇದು ಬ್ಯಾಕ್ ಪಾರ್ಟು, ತೋಳು. ತೋಳಿಗೆ ಇನ್ನೂ ಎರಡು ಪೀಸು ನನಗೆ ಬೇಕು. ಏನು ನೆಕ್ಕಲ್ಲಿ ಇರುತ್ತೆ ಅದರಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಇದರದ್ದು ಡಿಸೈನ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.